Hello.
Hello. ಹಾಂ, ಹೇಳಪ್ಪ ಹರ್ಷ.
Sir, ಏನು ಮಾಡ್ತಿದ್ದೀರಾ? ಬ್ಯುಸಿನಾ?
ಇಲ್ಲ ಇಲ್ಲ, ಹೇಳಮ್ಮ ಹೇಳಮ್ಮ.
ಏನಿಲ್ಲ ಸರ್, ನನ್ನ ಮದುವೆ ಸೆಟ್ ಆಯಿತು.
ಓ ವಾವ್, ಕಾಂಗ್ರ್ಯಾಚುಲೇಷನ್ಸ್. ಯಾರಪ್ಪ ಅದು?
ಎಲ್ಲ ನಿಮ್ಮ ಆಶೀರ್ವಾದ ಸರ್. ಬನ್ನಿ ಸರ್, ಮೀಟ್ ಮಾಡಿಸ್ತೀನಿ.
ಹ್ಞೂ ಹ್ಞೂ Welcome to marriage. ಇದು ಏನಂತಾರೆ category. ಹ್ಞೂ Marriage ಕ್ಯಾಟಗರಿಗೆ ಬರ್ತೀಯಾ?
Thank you, thank you. ಹಾಂ ಸರ್.
ಹೇಳಪ್ಪ.
ಸರ್, ಏನಿಲ್ಲ, ಒಂದು ಚಿಕ್ಕ ಡೌಟು.
ಹ್ಞೂ ಹೇಳಪ್ಪ.
ಏನಾದ್ರು ಈಗ ವೈಫ್ನ ಒಂದು ಏನಕ್ಕಾದ್ರು ಕಂಪೇರ್ ಮಾಡೋದಾದ್ರೆ ಏನಕ್ಕೆ ಕಂಪೇರ್ ಮಾಡಿ ಹೇಳ್ಬಿಡ್ತೀರಾ ಸರ್ ನೀವು ಹೇಳೋದಾದರೆ? ನೀವು ಇರೋದು ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಬೇರೆ.
ವೈಫ್ ಅಂದರೆ ನಾವು ಫ್ಲೈಟ್ಗೆ ಕಂಪೇರ್ ಮಾಡ್ಬೋದಮ್ಮ. ಅಂದರೆ ಫ್ಲೈಟ್ ಮತ್ತು ಏನು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದಮ್ಮ ಕಂಪೇರ್ ಮಾಡಿ.
ಹೌದಾ ಸರ್? ಯಾಕೆ ಹಂಗೆ?
ಹಾಂ, ಸಿಂಪಲ್ ನೋಡಮ್ಮ. ಈಗ ಫ್ಲೈಟ್ ಇರುತ್ತಲ್ಲ, ಫ್ಲೈಟ್ ಒಂದು ಐದು ಪಾಯಿಂಟ್ ಹೇಳ್ತೀನಿ ನೋಡಮ್ಮ.
ಹಾಂ.
ಫೈ ಫ್ಲೈಟು ಲೇಟ್ ಆಗುತ್ತೆ, ಆಮೇಲೆ ಮೇಕಪ್ ಮಾಡ್ಕೊಂಡ್ರೆ ಬರೋ ಟೈಮ್ ಒಂದೊಂದ್ಸಲ ಲೇಟ್ ಆದ್ರೇನು ರೀಚ್ ಮಾತ್ರ ಟೈಮಲ್ಲಿ ಆಗುತ್ತೆ.
ಹ್ಞೂ. ಹ್ಞೂ.
ಬಟ್ ವೈಫು ಮೇಕಪ್ ಮಾಡ್ಕೋತಾಳೆ, ಆಮೇಲೆ ಲೇಟ್ ಆಗ್ತಾಳೆ. First
okay.
Second difference, ಈ ಬೋರ್ಡಿಂಗ್ ಟೈಮ್ ಇರುತ್ತೆ ನೋಡು.
ಹ್ಞೂ.
ಬೋರ್ಡಿಂಗ್ ಟೈಮು ಫ್ಲೈಟ್ದು ಫಿಕ್ಸ್ ಇರುತ್ತೆ ಅಮ್ಮ.
ಹ್ಞೂ.
ಅಂದರೆ ಒಂದು ಫಿಕ್ಸ್ ಟೈಮ್ ಅಂತ ಕೊಟ್ಬಿಟ್ಟಿರ್ತಾರೆ. ಬಟ್ ವೈಫ್ ಹತ್ರ ನೀನು ಅಪ್ಪಿ ತಪ್ಪಿನೂ ಕೇಳಕ್ಕೆ ಹೋಗ್ಬೇಡ, ಎಷ್ಟು ಗಂಟೆಗೆ ರೆಡಿ ಇರುತ್ತೆ ಎಲ್ಲ ಮೆಸ್ನಲ್ಲಿ ಹೊಡಿತಾರೆ.
Yeah, yeah, yeah. Yeah, yeah, yeah. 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 Yeah, yeah, yeah.
ಆಯ್ತಾ?
ಹೌದಾ ಸರ್? ಹಾಂ.
ಹ್ಞೂ ಎರಡನೇ ಮೂರನೇದು ಎರಡು ಐತಲ್ಲ, ಮೂರನೇದು ಟರ್ಬ್ಯುಲೆನ್ಸ್.
ಹ್ಞೂ.
ಈಗ ಟರ್ಬ್ಯುಲೆನ್ಸ್, ಈಗ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಮುಂಚೆನೇ ಗೊತ್ತಾಗುತ್ತೆ ಟರ್ಬ್ಯುಲೆನ್ಸ್ ಆಗ್ತಾ ಇದೆ, ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ವಾಪಸ್ ಹೋಗಿ ಸೀಟ್ ಅಲ್ಲಿ ಕೂತ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಅದಕ್ಕೇನೋ ಸೈಂಟಿಸ್ಟ್ಗಳು ಟರ್ಬ್ಯುಲೆನ್ಸ್ ಕಂಡುಹಿಡಿಯೋಕೆ ಮಾಡಿದ್ರು. But wife men status, mental status ಯಾವಾಗ ಟರ್ಬ್ಯುಲೆನ್ಸ್ ಬರುತ್ತೆ ಅನ್ನೋದು ಯಾವ ಸಿಸ್ಟಮು ಇಲ್ಲ.
ಹಾಂ. ಓ, ಹೌದಾ ಸರ್?
ಇದು ಮೂರನೇದಾಯ್ತಾ.
ಹ್ಞೂ.
ನಾಲ್ಕನೇದೇನಂದ್ರೆ ಮಜಾ, ಈ ಬ್ಯಾಗೇಜ್ ಇರುತ್ತೆ ನೋಡು.
ಹ್ಞೂ.
ಸೊ ಫ್ಲೈಟಲ್ಲಿ ಏನು ಮಾಡ್ತಾರೆ, fifteen K G baggage limited.
ಹಾಂ. ಹ್ಞೂ.
But wife ಜೊತೆ ಲೈಫ್ ಮೆಂಟಲ್ ಬ್ಯಾಗೇಜ್ ಅನ್ಲಿಮಿಟೆಡ್ ಬಂದ್ಬಿಡುತ್ತೆ ಮ್ಯಾಮ್. ಸೊ ಮ್ಯಾರೇಜ್ ಆದರೆ ಇದೊಂದು ಬೆನಿಫಿಟ್ ಆಯ್ತಾ?
ಓ, ಹಾಂ.
क्या बढ़िया था गुरु।
ಸೂಪರ್ ಅಲ್ವಾ? ಐದನೇದು ಡಿಫ್ರೆನ್ಸು, ಫ್ಲೈಟಲ್ಲಿ ನೀನು ಸಫರ್ ಮಾಡೋಕ್ಕೆ ಟಿಕೆಟ್ ತಗೋತೀಯಾ, ಅಂದರೆ ಸಫರ್ ಆದರೆ ಅದು ಹಿಂದಿ ಸಫರ್ ಆಯ್ತಾ, ಅಂದರೆ ಟ್ರಾವೆಲಿಂಗ್ ಮಾಡೋಕ್ಕೆ ಸಫರ್ ತಗೋತೀಯಾ.
ಹ್ಞೂ. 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 ಹ್ಞೂ.
ಬಟ್ ಮದುವೆಲಿ ನೀನು ಹಿಂದಿ
ಅಲ್ಲ, ಇಂಗ್ಲಿಷ್.
ಇರತ್ತಲ್ಲ, ಅಂದರೆ ಒದ್ದಾಡೋ ಸಫರು, ಅದಕ್ಕೆ ಟಿಕೆಟ್ ತಗೋ. ಇದು ನನ್ನ ಪ್ರಕಾರ ಇದು ಐದು ಡಿಫ್ರೆನ್ಸ್
ಓ.
अरे बाबा उठा ले, मेरे को नहीं रे, इन दोनों को उठा ले।
ಆಯ್ತಾ? ಅರ್ಥ ಆಯ್ತಾ?
ಹ್ಞೂ.
ಇದನ್ನ ಯೋಚನೆ ಮಾಡಿಕೊಂಡು ಮದುವೆ ಆಗಮ್ಮ, ಆಯ್ತಾ? All the best.
Sir, ಹಿಂಗೆ ಹೇಳಿದ್ಮೇಲೆ ನನಗೆ ಫ್ಲೈಟ್ ಹತ್ತೋದೇ ಒಳ್ಳೇದಾ ಅಂತ ಮದುವೆ ಆಗೋಕ್ಕಿಂತ.
Oh, D D, oh, what it is? Oh.